ಕಣ್ಣು ಕೊಟ್ಟೆ ಕಾವಲಿಟ್ಟೆ ರಾಘವೇಂದ್ರ, ನಾನೇ ತಪ್ಪು ಮಾಡಿಬಿಟ್ಟೆ ರಾಘವೇಂದ್ರ. ಕಣ್ಣು ಕೊಟ್ಟೆ ಕಾವಲಿಟ್ಟೆ ರಾಘವೇಂದ್ರ, ನಾನೇ ತಪ್ಪು ಮಾಡಿಬಿಟ್ಟೆ ರಾಘವೇಂದ್ರ. ಅಜ್ಞಾನವ ಅಳಿಸಿಬಿಡು ರಾಘವೇಂದ್ರ, ಇನ್ನೊಮ್ಮೆ ಕ್ಷಮಿಸಿಬಿಡು ರಾಘವೇಂದ್ರ. ಅಜ್ಞಾನವ ಅಳಿಸಿಬಿಡು ರಾಘವೇಂದ್ರ, ಇನ್ನೊಮ್ಮೆ ಕ್ಷಮಿಸಿಬಿಡು ರಾಘವೇಂದ್ರ. ಕಣ್ಣು ಕೊಟ್ಟೆ ಕಾವಲಿಟ್ಟೆ ರಾಘವೇಂದ್ರ, ನಾನೇ ತಪ್ಪು ಮಾಡಿಬಿಟ್ಟೆ ರಾಘವೇಂದ್ರ. ಶ್ರೀ ರಾಘವೇಂದ್ರ ಗುರು ರಾಘವೇಂದ್ರ. ಕಂಡದ್ದೆಲ್ಲ ಬೇಕು ಎಂದು ಮನವು ಕುಣಿವುದು, ಉಂಡ ಮೇಲೆ ಪಡೆದು ನೋವು ಜೀವ ದಣಿವುದು. ಕಂಡದ್ದೆಲ್ಲ ಬೇಕು ಎಂದು ಮನವು ಕುಣಿವುದು, ಉಂಡ ಮೇಲೆ ಪಡೆದು ನೋವು ಜೀವ ದಣಿವುದು. ಹಾಗೂ ಹೀಗೂ ಕಳೆದೆ ಹೋಯ್ತು ಒಳ್ಳೆಯ ದಿನ, ಹೇಗೋ ಏನೋ ಎಂಬ ಚಿಂತೆ ಉಳಿದ ಜೀವನ. ಹಾಗೂ ಹೀಗೂ ಕಳೆದೆ ಹೋಯ್ತು ಒಳ್ಳೆಯ ದಿನ, ಹೇಗೋ ಏನೋ ಎಂಬ ಚಿಂತೆ ಉಳಿದ ಜೀವನ. ಕಣ್ಣು ಕೊಟ್ಟೆ ಕಾವಲಿಟ್ಟೆ ರಾಘವೇಂದ್ರ, ನಾನೇ ತಪ್ಪು ಮಾಡಿಬಿಟ್ಟೆ ರಾಘವೇಂದ್ರ. ಶ್ರೀ ರಾಘವೇಂದ್ರ ಗುರು ರಾಘವೇಂದ್ರ. ತಂದೆ ನೀನೆ ಬಂಧು ನೀನೆ ನನ್ನ ಪಾಲಿಗೆ, ಬಂಧ ಬಿಡಿಸಿ ಮುಂದೆ ನಡೆಸೋ ದಿವ್ಯ ದೀವಿಗೆ. ತಂದೆ ನೀನೆ ಬಂಧು ನೀನೆ ನನ್ನ ಪಾಲಿಗೆ, ಬಂಧ ಬಿಡಿಸಿ ಮುಂದೆ ನಡೆಸೋ ದಿವ್ಯ ದೀವಿಗೆ. ಮಂತ್ರವರಿಯೆ ಸ್ತೋತ್ರವರಿಯೆ ಪೂಜೆ ಅರಿಯೆನಾ, ನಿನ್ನ ಪಾದ ಶಿರದಿ ಹೊತ್ತು ಕರಗಲಿ ಮನ. ಮಂತ್ರವರಿಯೆ ಸ್ತೋತ್ರವರಿಯೆ ಪೂಜೆ ಅರಿಯೆನಾ, ನಿನ್ನ ಪಾದ ಶಿರದಿ ಹೊತ್ತು ಕರಗಲಿ ಮನ. ಕಣ್ಣು ಕೊಟ್ಟೆ ಕಾವಲಿಟ್ಟೆ ರಾಘವೇಂದ್ರ, ನಾನೇ ತಪ್ಪು ಮಾಡಿಬಿಟ್ಟೆ ರಾಘವೇಂದ್ರ.
ಶ್ರೀ ರಾಘವೇಂದ್ರ ಗುರು ರಾಘವೇಂದ್ರ. ಯಾರೇ ಬರಲಿ ಏನೇ ಕೊಡಲಿ ನಿನ್ನ ಭಿಕ್ಷೆಯೇ, ಕಣ್ಣಿಗೊತ್ತಿ ಸ್ವೀಕರಿಸಲು ನಿನ್ನ ರಕ್ಷೆಯೇ. ಯಾರೇ ಬರಲಿ ಏನೇ ಕೊಡಲಿ ನಿನ್ನ ಭಿಕ್ಷೆಯೇ, ಕಣ್ಣಿಗೊತ್ತಿ ಸ್ವೀಕರಿಸಲು ನಿನ್ನ ರಕ್ಷೆಯೇ. ಶಂಕುಕರ್ಣ ವ್ಯಾಸ ಪ್ರಹ್ಲಾದ ನೀನಿರೇ, ವೆಂಕಟನಾಥನ ಒಲುಮೆ ಕರುಣಿಸಿ ಪೊರೆ. ಶಂಕುಕರ್ಣ ವ್ಯಾಸ ಪ್ರಹ್ಲಾದ ನೀನಿರೇ, ವೆಂಕಟನಾಥನ ಒಲುಮೆ ಕರುಣಿಸಿ ಪೊರೆ. ಕಣ್ಣು ಕೊಟ್ಟೆ ಕಾವಲಿಟ್ಟೆ ರಾಘವೇಂದ್ರ, ನಾನೇ ತಪ್ಪು ಮಾಡಿಬಿಟ್ಟೆ ರಾಘವೇಂದ್ರ. ಅಜ್ಞಾನವ ಅಳಿಸಿಬಿಡು ರಾಘವೇಂದ್ರ, ಇನ್ನೊಮ್ಮೆ ಕ್ಷಮಿಸಿಬಿಡು ರಾಘವೇಂದ್ರ. ಕಣ್ಣು ಕೊಟ್ಟೆ ಕಾವಲಿಟ್ಟೆ ರಾಘವೇಂದ್ರ, ನಾನೇ ತಪ್ಪು ಮಾಡಿಬಿಟ್ಟೆ ರಾಘವೇಂದ್ರ. ನಾನೇ ತಪ್ಪು ಮಾಡಿಬಿಟ್ಟೆ ರಾಘವೇಂದ್ರ, ನಾನೇ ತಪ್ಪು ಮಾಡಿಬಿಟ್ಟೆ ರಾಘವೇಂದ್ರ.